ಅಗ್ನಿ ಸ್ತಂಭನ ಸಪ್ತ ಮಂತ್ರ. ಓಂ ಹ್ರೀಂ ಮಹಿಷಮರ್ದಿನಿ ಲಹ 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 ಕಟ ಕಟ ಸ್ತಂಭನ ಅಗ್ಬ ಸ್ವಾಹ. ವಿಧಿ: ಕಗ್ಗಲಿ ಕೇರಾ ಕಟ್ಟಿಗೆಯನ್ನು ಕೈಯಲ್ಲಿ ಹಿಡಿದು ಈ ಸಿದ್ಧಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ ಅಗ್ನಿಯಲ್ಲಿ ಪ್ರವೇಶಿಸಿದರೆ ಅಗ್ನಿ ಸ್ತಂಭನವಾಗುತ್ತದೆ. ಅಂದರೆ ಅದು ಉರಿಯುವುದಿಲ್ಲ, ಸುಡುವುದೂ ಇಲ್ಲ. ಎರಡನೇ ಮಂತ್ರ. ಓಂ ನಮಃ ಅಗ್ನಿರೂಪಾಯ ಮೇ ದೇಹಿ ಸ್ತಂಭಾಯ ಕುರು ಕುರು ಸ್ವಾಹ. ಕಪ್ಪೆಯ ಕೊಬ್ಬನ್ನು ಈ ಸಿದ್ಧ ಮಂತ್ರದಿಂದ ನೂರ ಎಂಟು ಬಾರಿ ಅಭಿಮಂತ್ರಿಸಿ ಶರೀರಕ್ಕೆ ಲೇಪಿಸಿಕೊಂಡರೆ ಶರೀರದ ಮೇಲೆ ಅಗ್ನಿಯ ಯಾವುದೇ ಪ್ರಭಾವ ಉಂಟಾಗುವುದಿಲ್ಲ. ಮೂರನೆಯ ಮಂತ್ರ. ಓಂ ನಮೋ ಅಗ್ನಿರೂಪಾಯ ಮಮ ಶರೀರೇ ಸ್ತಂಭನಂ ಕುರು ಕುರು ಸ್ವಾಹ. ಸರ್ವಪ್ರಥಮ ಈ ಮಂತ್ರವನ್ನು ದೀಪಾವಳಿಯ ರಾತ್ರಿಯಲ್ಲಿ ಹತ್ತು ಸಹಸ್ರ ಸಂಖ್ಯೆಯಲ್ಲಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ನಿಮಿತ್ತ ಪ್ರಯೋಗ ನಿಮಿತ್ತ ಈ ಮಂತ್ರವನ್ನು ಶುಂಠಿ, ಕರಿಮೆಣಸು ಹಾಗೂ ಅರಳೆ ಪಿಪ್ಪಲ ಇವುಗಳನ್ನು ನೂರ ಎಂಟು ಬಾರಿ ಅಭಿಮಂತ್ರಿಸಿ ಅಗೆದು ತಿಂದ ನಂತರ ಬಾಯಿಯಲ್ಲಿ ಉರಿಯುತ್ತಿರುವ ಕೆಂಡವನ್ನಿರಿಸಿಕೊಂಡರೂ ಬಾಯಿ ಸುಡುವುದಿಲ್ಲ. ಇದೇ ಪ್ರಕಾರ ಬಾಳೆ ಹಾಗೂ ತೊಳೆಸಿರದ ರಸಗಳನ್ನು ಅಭಿಮಂತ್ರಿಸಿ ಶರೀರಕ್ಕೆ ಲೇಪಿಸಿಕೊಂಡರೆ ಅದು ಸುಡುವುದಿಲ್ಲ. ನಾಲ್ಕನೆಯ ಮಂತ್ರ. ಓಂ ಅಹೋ ಕುಂಭಕರ್ಣ ಮಹಾರಾಕ್ಷಸಿ ಕೈಕಸಿ ಗರ್ಭಸಂಭೂತಂ ಪರಸೈನ್ಯಭಂಜನ ಮಹಾರುದ್ರೋ ಭಗವಾದ್ ರುದ್ರ ಆಜ್ಞಾ ಅಗ್ನಿ ಸ್ತಂಭಾಯ ಟಹ ಟಹ. ಸರ್ವಪ್ರಥಮ ಶಿಶಿರ ಋತುವಿನ ಅವಧಿಯಲ್ಲಿ ಈ ಮಂತ್ರವನ್ನು ಎರಡು ಲಕ್ಷ ಸಂಖ್ಯೆಯಲ್ಲಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಪ್ರಯೋಗದ ನಿಮಿತ್ತ ಜಲವನ್ನು ಈ ಮಂತ್ರದಿಂದ ನೂರ ಎಂಟು ಬಾರಿ ಅಭಿಮಂತ್ರಿಸಿ ಅಗ್ನಿಯ ಮೇಲೆ ಚಿಮುಕಿಸಿದರೆ ಪ್ರಜ್ವಲಿಸುತ್ತಿರುವ ಅಗ್ನಿ ಕೂಡ ಶಾಂತವಾಗುತ್ತದೆ. ಐದನೆಯ ಮಂತ್ರ. ಅಪಾರ ಬಾಧೋ ವಿಜ್ಞಾನ ಬಾಧೋ ಘೋರ ಘಾಟ ಆರೋ ಕೋಡಿ ವೈಸಂದರ ಬಾಂಧೋ ಹಸ್ತ ಹಮಾರೆ ಬಾಯಿ ಅನಾಹಿ ದೇಕೆ ಜಜಕೆ ಮೋಹಿ ದೇಕೆ ಬಜಾಯಿ ಹನುಮಂತ ಬಾಂಧೋ ಪಾನಿ ಆಯಿ ಜಾಯಿ ಅಗ್ನಿ ಭವನೆ ಕೆ ಬೈವೆ ಜಸ ಮದಾಮಾತಿ ಹಾತಿ ಹೋ ವೈಸುಂದರ ಬಾಂಧೋ ನಾರಾಯಣ ಬಾಷೌ ಮೇರಿ ಭಕ್ತಿ ಗುರು ಕಿ ಶಕ್ತಿ ಪುರೋ ಮಂತ್ರೇಶ್ವರ ವಾಚ. ಈ ಮಂತ್ರವನ್ನು ಯಥಾವಿಧಿ ಹತ್ತು ಸಹಸ್ರ ಸಂಖ್ಯೆಯಲ್ಲಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಯಾವುದೇ ಸಮಯ ಅಗ್ನಿ ಸ್ತಂಭನದ ನಿಮಿತ್ತ ಜಲವನ್ನು ಈ ಮಂತ್ರದಿಂದ ಏಳು ಬಾರಿ ಅಭಿಮಂತ್ರಿಸಿ ಅಗ್ನಿಯ ಮೇಲೆ ಸಿಂಪಡಿಸುವುದರಿಂದ ಅಗ್ನಿ ಶಾಂತವಾಗುತ್ತದೆ.
ಆರನೇ ಮಂತ್ರ ಜಲಬಾಂಧೋಂ ತಲಾ ಬಾಂಧೋಂ ಅಗಿ ಕಿ ಲಪಟ್ ಬಾಂಧೋಂ ದುಹಾಯಿ ಹನುಮಾನ್ ಕಿ ದುಹಾಯಿ ಮಹಾವೀರ್ ಕಿ ದುಹಾಯಿ ಲೋನ್ ಚಮಾರಿನ್ ಕಿ. ಸರ್ವಪ್ರಥಮ ಈ ಮಂತ್ರವನ್ನು ದೀಪಾವಳಿ ರಾತ್ರಿಯಲ್ಲಿ ಒಂದು ಸಹಸ್ರ ಬಾರಿ ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಪ್ರಯೋಗದ ನಿಮಿತ್ತ ಎಲ್ಲೇ ಬೆಂಕಿ ಹತ್ತಿರಲಿ ಈ ಮಂತ್ರವನ್ನು ಉಚ್ಚರಿಸುತ್ತಾ ಅಗ್ನಿಯ ಪ್ರದಕ್ಷಿಣೆ ಮಾಡಬೇಕು. ಅಗ್ನಿ ಶಾಂತವಾಗುತ್ತದೆ. ಏಳನೆಯ ಮಂತ್ರ ಓಂ ನಮೋ ಅಗ್ನ್ಯಾಯ ಜ್ವಾಲಾಮುಖಿ ಸಹಾಯ ಶಂಕರ ಸಹಾಯ ಅಗ್ನಿ ಶೀತಲ ಹೋ ಜಾಯ ಪಾರ್ವತಿ ಜಿ ಕಿ ದುಹಾಯಿ ಲೋನ್ ಚಮಾರಿನ್ ಕಿ ದುಹಾಯಿ ಗುರು ಗೋರಖನಾಥ ಕಿ ದುಹಾಯಿ ಶಬ್ದ ಸಾಂಚ ಪೂರ್ವಮಂತ್ರ ಈಶ್ವರ ವಾಚ. ಈ ಮಂತ್ರವನ್ನು ಶೀತ ಋತುವಿನಲ್ಲಿ ಗುರುವಾರದಂದು ಒಂದು ಸಹಸ್ರ ಸಂಖ್ಯೆಯಷ್ಟು ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಅವಶ್ಯಕತೆ ಇರುವಾಗ ಪವಿತ್ರರಾಗಿ ಬಾವಿಯಿಂದ ಒಂದು ತಂಬಿಗೆ ಜಲವನ್ನು ತಂದು ಜಲವನ್ನು ಸೇದುವ ಹಗ್ಗ ನೆಲಕ್ಕೆ ತಲಗದಂತೆ ವಿಧಿಯುಕ್ತವಾಗಿ ತೆಗೆಯಬೇಕು. ತದನಂತರ ತಂಬಿಗೆಯನ್ನು ಕೈಯಲ್ಲಿ ಹಿಡಿದು ಈ ಮಂತ್ರವನ್ನು ಜಪಿಸುತ್ತಾ ನೀರನ್ನು ಅಗ್ನಿಯ ಮೇಲೆ ಚಿಮುಕಿಸಬೇಕು. ಇದರಿಂದ ಅಗ್ನಿ ಶಾಂತ ಶಮನವಾಗುತ್ತದೆ.